ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಳವಳ್ಳಿ ತಾಲೂಕಿನ ಯತ್ತಂಬಾಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಗ್ಗಿ-ಸಂಭ್ರಮ ಕಾರ್ಯಕ್ರಮವನ್ನು ಆಯೋಜಿಸಿ ಮಕ್ಕಳಿಗೆ ಸಂಕ್ರಾಂತಿ ಹಬ್ಬದ ಮಹತ್ವ ತಿಳಿಸಲಾಯಿತು. ಶಾಲೆಯ ಆವರಣವನ್ನು ಹಳ್ಳಿಯ ಸೊಗಡಿನಿಂದ ಅಲಂಕರಿಸಿ ಪೂಜೆ ಮಾಡಲಾಯಿತು. ಇದೇ ವೇಳೆ ಮಕ್ಕಳು ದೊಣ್ಣೆ ವರಸೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದರು. ಜೊತೆಗೆ ಮಕ್ಕಳ ಪೋಷಕರಿಗೂ ಸಹ ರಂಗೋಲಿ ಸ್ಪರ್ಧೆ ನಡೆಸಿ ಬಹುಮಾನ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ರೋಟರಿ ಬೆಂಗಳೂರು ಕಾಮಧೇನು ಸಂಸ್ಥೆಯ ಅಧ್ಯಕ್ಷರಾದ ಹೇಮಂತ್ ಕುಮಾರ್, ನಿರ್ದೇಶಕರಾದ ಜಯರಾಮು, ಶಿವಕುಮಾರ್ ಇತರರು ಸಂಸ್ಥೆಯ ವತಿಯಿಂದ ಶಾಲೆಗೆ ಅಗತ್ಯವುಳ್ಳ ಸಾಮಗ್ರಿಗಳನ್ನು ಕೊಡುಗೆಯಾಗಿ ನೀಡಿದರು. ಕಾರ್ಯಕ್ರಮದಲ್ಲಿ ಶಾಲಾ ಎಸ್ಡಿಎಂಸಿಯ ಅಧ್ಯಕ್ಷರಾದ ರಮೇಶ್ YC, ಉಪಾಧ್ಯಕ್ಷರಾದ ಸೋಮಶೇಖರ್ ಹಾಗೂ ಶಾಲೆಯ ಮುಖ್ಯ ಶಿಕ್ಷಕರಾದ ವಿಶ್ವಾನಂದ, ಸಹ ಶಿಕ್ಷಕರಾದ ಶ್ರೀಮತಿ ಉಷಾ, ಸುಷ್ಮಿತಾ, ರಾಧಿಕಾ ಉಪಸ್ಥಿತರಿದ್ದರು.
ಏ, ಸೈಡ್ಗೆ ಹೋಗು.
ಹೇಳ್ತೀನಿ, ಇಂಥ ಒಂದು ಒಳ್ಳೆ ಅವಕಾಶನ ನಮ್ಮೆಲ್ರಿಗೂ ದಯಪಾಲಿಸೋದಕ್ಕೆ. ನೀವು ಬಹುಶಃ ಕರೆದಿಲ್ಲ ಅಂದಿದ್ರೆ, ಈ ಟೈಮ್ನ ಸೃಷ್ಟಿ ಮಾಡಲಿಲ್ಲ ಅಂದ್ರೆ ಬಹುಶಃ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೆ. ನಾನು ಹಳ್ಳಿಯವನೇ, ಆದ್ರೆ ಹಳ್ಳಿ ಬಿಟ್ಟು ಬೆಂಗಳೂರು ಕಡೆ ಸೇರಿದ್ಮೇಲೆ ಮರ್ತ್ಬಿಟ್ಟಿದೀವಿ. ನಿಜಕ್ಕೂ ನೀವೆಲ್ಲರೂ ಸೇರಿ ನಮ್ಗೆ ಮತ್ತೆ ಹಳ್ಳಿಯನ್ನ, ನಮ್ಮ ಬಾಲ್ಯವನ್ನ ನೆನೆಸಿದ್ರ. ನಿಮ್ಮೆಲ್ರಿಗೂ ಅನಂತ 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 ಧನ್ಯವಾದಗಳು. ಬಹುಶಃ ಅದೇನೋ ಗೊತ್ತಿಲ್ಲ, ಹೆಂಗ್ ಬರ್ತಾ ಇದೆ ಮನ್ಸಿಗೆ ಅಂದ್ರೆ, ಫಸ್ಟ್ ಊರ್ ಕಡೆ ಬಂದ್ಬಿಡೋಣ, ಸಾಕಪ್ಪ. ಈಗ್ಲೂ ಹೊರಡುವಾಗ್ಲೂ ಅಷ್ಟೇ, ಅದೇ ಟೆನ್ಷನ್. ಇಲ್ಲಿ ಕಾರಿಂದ ಇಳಿಯುವಾಗ್ಲೂ ಟೆನ್ಷನ್ ಟೆನ್ಷನ್ಲೇ ಇರ್ತಾ ಇದ್ವಿ, ದುಡಿತಾ ಇದೀವಿ ಅಷ್ಟೇ. ನಿಜಕ್ಕೂ ಎಲ್ಲೋ ಒಂದ್ ಕಡೆ ಸುಖ, ಸಂತೋಷ, ನೆಮ್ಮದಿ ಇವತ್ತಿರೋದು ಹಳ್ಳಿ ವಾತಾವರಣದಲ್ಲಿ. ಆರೋಗ್ಯವಾಗಿದ್ದೀರಾ ಮುಖ್ಯವಾಗಿ ಮೊದಲನೇದಾಗಿ. ಎರಡನೇದಾಗಿ ಆ ಜಂಜಾಟಗಳಿಂದ ದೂರ ಇದ್ದು ಈ ತರದ ವಾತಾವರಣವನ್ನ ಸೃಷ್ಟಿ ಮಾಡಿದ್ದಕ್ಕೆ ಬಹುಶಃ ನನಗೆ ನಿಜಕ್ಕೂ ಖುಷಿ ಆಗ್ತಾ ಇದೆ. ಅದು ಹೇಳಕ್ ಗೊತ್ತಾಗ್ತಾ ಇಲ್ಲ. ಕಳ್ಕೊಂಡಿದ್ವಿ. ನೀವು ವಯಸ್ಸು ಸಿಕ್ಕಿದ್ರೆ ಏನ್ ಮಾಡ್ತೀವಿ, ಸಿಟಿ ಕಡೆ ಸೇರ್ಕೊಂಡ್ಮೇಲೆ ಎಲ್ಲ ಮರಿತಾ ಇರ್ತೀವಿ. ನೆಂಟ್ರಿಷ್ಟ್ರು ಅಂದ್ರೂ 10 ನಿಮಿಷಕ್ಕೆ, ಇವಾಗ ಕಾರ್ ಬಂದಿರೋದ್ರಿಂದ ಏನಾಗುತ್ತೆ, ಒಂದ್ ಫಂಕ್ಷನ್ ಕರೆದ್ರು 10 ನಿಮಿಷಕ್ಕೆ ಹೋಗಿ ಮುಖ ತೋರ್ಸಿ ವಾಪಸ್ ಓಡ್ತಾ ಇರ್ತೀವಿ. ನನ್ಗೆ ಇರೋ ಟೆನ್ಷನ್ ಎಷ್ಟೊತ್ತಿಗೆ ವಾಪಸ್ ಹೋಗ್ತೀನಿ ಅಂತ ಅಲ್ಲಿಂದ ಬಂದೆ. ಈಗ ಇನ್ನು ಅದೆಲ್ಲ ಮರ್ತೋಗಿ ಇನ್ನೊಂದ್ ಸ್ವಲ್ಪ ಹೊತ್ತು ಇರೋಣ ಇರೋಣ ಅಂತ ಹೇಳ್ತಾ ಇದೀವಿ ಕೂತ್ಕೊಂಡು. ಸೊ ನಿಮ್ಮೆಲ್ರಿಗೂ ನಮ್ ಕಡೆಯಿಂದ ತಡ ಆಗಿದ್ದಕ್ಕೆ, ನೀವೆಲ್ಲರೂ ಕಾಯ್ತಾ ಇರೋದಕ್ಕೆ ಕ್ಷಮೆ ಇರ್ಲಿ. ಹಾಗೆ ನಿಮ್ಮೆಲ್ಲರೂ ಕೆಲಸ ಒಂದು ಶ್ರದ್ಧೆಯಿಂದ ಮತ್ತೆ ಈ ನಮ್ಮ ಸಂಸ್ಕೃತಿಯನ್ನ ಮರಿದೆ. ಇವತ್ತು ದನಗಳು ಕಡಿಮೆ ಆಗಿದೆ, ಇವತ್ತು ಇದೆಲ್ಲ ಹುಲ್ಲು ಹೊರೆನೆಲ್ಲ ಟ್ರ್ಯಾಕ್ಟರ್ಗಳು, ಮಷಿನ್ಗಳು ಬಂದೋಗಿದೆ. ಆದ್ರೂ ಆ ಸಂಸ್ಕೃತಿಯನ್ನ ಉಳಿಸ್ತಾ, ಆ ದನ ಹಸು ಕರುಗಳನ್ನ ನೆನಪು ಮಾಡ್ಕೊಳ್ತಾ ಇದೀವಿ ಅಂತ ಹೇಳಿದ್ರೆ ನಮ್ಮಲ್ಲಿ ಇನ್ನೂ ಒಂದಷ್ಟು ಮಾನವೀಯ ಮೌಲ್ಯಗಳಿದಾವೆ, ಒಂದಷ್ಟು ಸಂಸ್ಕೃತಿ ಇದೆ. ಸೊ ಅದನ್ನ ನಮ್ಮ ಮುಂದಿನ ಭವಿಷ್ಯಕ್ಕೆ, ನಮ್ಮ ಮಕ್ಕಳು ಮುಂದಿನ ಭವಿಷ್ಯಕ್ಕೂ ಕೂಡ ಇದನ್ನ ತಗೊಂಡು ಹೋಗಿ ಅವರ ಮುಂದಿನ ಪೀಳಿಗೆ ಕೂಡ ತಿಳಿಸ್ಕೊಡ್ಬೇಕು ಇದನ್ನೆಲ್ಲ. ಈ ವಿಶೇಷತೆಗಳನ್ನ ಯಾವ್ದನ್ನು ಸುಮ್ನೆ ಕಾಟಾಚಾರಕ್ಕೋ ಅಥವಾ ಏನೋ ಮಾಡ್ಬೇಕು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.